ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿರುವಂತಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ ಸದ್ಯದ ಮೂಮೆಂಟಲ್ಲಿ, ಈ ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಇರ್ಬೋದು, ಏನಾಗ್ತಾ ಉಂಟು, ನಿಮಗೆ ಅವರಿಂದ ಏನು ಮೆಸೇಜಸ್ ಉಂಟು, ಏನು ಸಂದೇಶ ಉಂಟು ಅನ್ನೋದನ್ನು ನಾವಿಲ್ಲಿ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಸಲ ಹೇಳಿಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು, ಅವರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಅಥವಾ ಕರೆಂಟ್ ಮೂಮೆಂಟ್ ಸಿಚುವೇಷನಲ್ಲಿ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪಗಳಾಗಿರ್ಬೋದು, ಜಗಳ ಆಗ್ತಾ ಇರ್ಬೋದು, ಅಥವಾ ಅವರು ನಿಮ್ಮ ಜೊತೆ ಇದ್ರೂ ಎಲ್ಲ ಒಂದು ಕಡೆ ಅವರು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ಏನಾಗ್ತಾ ಉಂಟು ನಿಜಕ್ಕೂ ಈ ಸಂಬಂಧದಲ್ಲಿ ಅಂತ ನೋಡುವ. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಯಾರಿಗಾದರೂ ಚಾನಲ್ಗೆ ಜಾಯಿನ್ ಆಗಬೇಕು, ಮೆಂಬರ್ ಆಗಬೇಕು ಅಂದರೆ ಆಗ್ಬೋದು. ನಾನು ಅಲ್ಲಿ ಸಪ್ರೇಟಾಗಿ ನಿಮಗೆ ಏನು ಬೇಕು ಸೊ ಅದು ವೀಡಿಯೋಸ್ ಹಾಕ್ತೇನೆ. Mantra ಜಪ ಇರ್ಬೋದು, ತಂತ್ರಗಳನ್ನು ಹೇಳಿಕೊಡೋದಿರ್ಬೋದು, ನಿಮ್ಮ ಅಗತ್ಯತೆಗೆ, ನಿಮ್ಮ ಸಮಸ್ಯೆಗೆ, ಅಥವಾ ನಿಮ್ಮದು ಏನು ಆಸೆ ಕೋರಿಕೆ ಉಂಟು. ಸೊ ಸಮ್ಟೈಮ್ಸ್ ನಾನೇ Mantra ಜಪವನ್ನು ಕೂಡ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೇನೆ. ಹಾಗೆಯೇ ಪ್ರಾರ್ಥನೆಯನ್ನು ಮಾಡ್ತೇನೆ, ನಿಮ್ಮದು ಏನು ಆಸೆ ಕೋರಿಕೆ ಉಂಟು ಅದರ ರಿಲೇಟೆಡ್. ಹಾಗೆಯೇ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಏನು ಅಗತ್ಯ ಉಂಟು ಸೊ ಗೈಡ್ಲೈನ್ಸ್ ಏನು ಕೊಡಲಿಕ್ಕೆ ಆಗುತ್ತೆ ಸೊ ಅದನ್ನು ಕೂಡ ಮಾಡ್ತೇನೆ. ಯಾರಿಗಾದರೂ ಜಾಯ್ನ್ ಆಗುವುದಿದ್ದರೆ ಜಾಯ್ನ್ ಆಗ್ಬೋದು. ಇದರಿಂದ ನೀವು ನಮಗೆ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಹಾಗೆಯೇ ನಾನು ನಿಮಗೆ ಅಂದರೆ ಏನಾದರೂ ಡೈರೆಕ್ಟಾಗಿ ಕೇಳಲಿಕ್ಕಿದ್ರೆ ನೀವು ಅಲ್ಲಿ ಕೇಳ್ಬೋದು. ಸೊ ನೀವೇನು ಕೇಳ್ತೀರಾ, ಏನು ಹೇಳ್ತೀರಾ, ಸೊ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಬೇರೆ ಯಾರಿಗೂ ಗೊತ್ತಾಗಲ್ಲ. ಸೊ ಹೈಡ್ ಆಗಿರುತ್ತೆ. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗೋದಿದ್ರೆ ಜಾಯ್ನ್ ಆಗ್ಬೋದು. ಈ ಪರಿಸ್ಥಿತಿ ಅಂದರೆ ಇವಾಗ ಸದ್ಯದ ಮೂಮೆಂಟಲ್ಲಿ ಈ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಂದರೆ ಇಲ್ಲಿ ಒಂದು ಚೇಂಜಸ್ ಅನ್ನೋದನ್ನು ನೀವು ನೋಡ್ತೀರಾ. ಮುಂಚೆ ಇದ್ದ ಥರ ಇದು ಪರಿಸ್ಥಿತಿ ಇರಲ್ಲ. ಇಲ್ಲಿ ಒಂದು ಈ ಸಂಬಂಧದಲ್ಲಿ ಬದಲಾವಣೆಯನ್ನು ನೋಡ್ತೀರಾ. ಅಂದರೆ ಕೆಲವೊಬ್ಬರ ಮಧ್ಯೆ ತುಂಬ ಲಾಂಗ್ ಡಿಸ್ಟೆನ್ಸ್ ಉಂಟು. ಸೊ ಏನೋ ಒಂದು ಕಡೆ ಏನೋ ಮಾಡದಂತಹ ಪರಿಸ್ಥಿತಿ ನಿಮ್ಮಿಬ್ಬರ ಮಧ್ಯೆ ಉಂಟು. ಯಾವುದು ಕೂಡ ಸರಿಯಾಗಿ ಇಲ್ಲ ಈ ಸಂಬಂಧದಲ್ಲಿ. ಆ ವ್ಯಕ್ತಿಗೆ ಬೇರೆ ಆಪ್ಷನ್ ಇರ್ಬೋದು, ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಚಾನ್ಸ್ ಇರ್ಬೋದು ಆ ವ್ಯಕ್ತಿಗೆ. ಅಥವಾ ಮನೆಯಲ್ಲಿ ಬೇರೆ ಪ್ರಪೋಸಲ್ ನೋಡಿರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಎಲ್ಲ ಒಂದು ಕಡೆ ಅದು ಕೂಡ ಈ ರಿಲೇಷನ್ಶಿಪ್ಪಿಗೆ ಸ್ವಲ್ಪ ಎಫೆಕ್ಟ್ ಆಗ್ತಾ ಉಂಟು. ಅಂದರೆ ಇಲ್ಲಿ ನಿಮ್ಮನ್ನು ಅವರು ನೆಗ್ಲೆಕ್ಟ್ ಮಾಡಬೇಕು ಅಂತ ನೆಗ್ಲೆಕ್ಟ್ ಮಾಡ್ತಾ ಇಲ್ಲ, ಅದೊಂದು ಮೂಮೆಂಟ್, ಅಂದರೆ ಅವರ ಮನಸ್ಸು ಸರಿ ಇಲ್ಲ. ಹಾಗಾಗಿ ಇಲ್ಲಿ ಒಂದು ರೀತಿಯಲ್ಲಿ ಅವರಿಗೆ ಏನೋ ಒಂದು ತಳಮಳ ಆಗ್ತಾ ಉಂಟು. ಹಾಗೇನೆ ಅಲ್ಲಿ ಒಂದು ಅಂದರೆ ನಿಮ್ಮ ಪ್ರೇಮಿಗೆ ಮುಂಚೆ ಒಬ್ಬರು ಲವರ್ ಇದ್ಬಿಟ್ಟು ಸೊ ಅವರು ರಿಟರ್ನ್ ಬಂದಿರ್ಬೋದು. ಇವಾಗ ಯಾರನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಸ್ವಲ್ಪ ಗೊಂದಲ ಇರ್ಬೋದು. ಇದು ಎಲ್ಲರಿಗೂ ಅಲ್ಲ, ನಿಮಗೆ ಗೊತ್ತಿರುತ್ತೆ ಯಾರಿಗೆಲ್ಲ ಎಕ್ಸ್ ಇದ್ದಾರೆ ಅಂತ. ಸೊ ಅವ್ರಿಗೆ ಹೇಳ್ತಾ ಇದ್ದೇನೆ. ಕನ್ಫ್ಯೂಷನಲ್ಲಿದ್ದಾರೆ ಅವರು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ಇಲ್ಲಿ ಒಂದು ರೀತಿಯಲ್ಲಿ ಆ ವ್ಯಕ್ತಿ ತುಂಬ ಒಂದು ಸಾರಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನಾನೆಲ್ಲ ಒಂದು ಕಡೆ ನೆಗ್ಲೆಕ್ಟ್ ಮಾಡಿಬಿಟ್ಟೆ ಈ ಸಂಬಂಧದ ಬಗ್ಗೆ, ಇವರ ಬಗ್ಗೆ. ಏನು ಮಾಡಬೇಕಿತ್ತು ಈ ರಿಲೇಷನ್ಶಿಪ್ಪಿಗೆ, ನಾನೇನೂ ಮಾಡಿಲ್ಲ, ಅವರಷ್ಟು ನನಗೆ ಪ್ರೀತಿ ಮಾಡಲಿಕ್ಕೂ ಆಗಿಲ್ಲ, ಕೇರ್ ಮಾಡಲಿಕ್ಕೂ ಆಗಿಲ್ಲ. ಇದನ್ನು ನೋಡಿದಾಗ ಅಂದರೆ ನೀವೇ ತುಂಬ ಅವರನ್ನು ಜಾಸ್ತಿ ಪ್ರೀತಿ ಮಾಡ್ತಾಯಿದ್ರಿ, ಸೊ ಈಗಲೂ ಮಾಡ್ತಾ ಇದ್ದೀರಾ, ತುಂಬ ಕೇರ್ ಮಾಡ್ತಾಯಿದ್ರಿ. ಅಂದರೆ ಮತ್ತೆ ಒಂದು ಕಡೆ ಅವರಿಗೆ ಎಲ್ಲ ಒಂದು ಕಡೆ ನಿಮ್ಮನ್ನು ಇಗ್ನೋರ್ ಮಾಡಿ, ಸೊ ಅದು ಕೂಡ ಆಗ್ತಾ ಇಲ್ಲ ಅವರಿಗೆ, ನಿಮ್ಮನ್ನು ಬಿಟ್ಟು ಹೋಗ್ಲಿಕ್ಕೂ ಆಗ್ತಾ ಇಲ್ಲ, ಈ ಸಂಬಂಧ ಮುಂದುವರಿಸ್ಲಿಕ್ಕೂ ಆಗ್ತಾ ಇಲ್ಲ. ತುಂಬ ಆಲೋಚನೆ ಮಾಡ್ತಾರೆ ಈ ವ್ಯಕ್ತಿ. ಬಟ್ ಸದ್ಯದ ಮೂಮೆಂಟಲ್ಲಿ ಯಾವುದೂ ಕೂಡ ಒಂದು ಸ್ಟ್ರಾಂಗ್ ಡಿಸಿಷನ್ ಅನ್ನೋದು ಆ ವ್ಯಕ್ತಿಯಿಂದ ಸಿಗಲ್ಲ, ಕನ್ಫ್ಯೂಷನಲ್ಲಿದ್ದಾರೆ. ಸೊ ಆ ವ್ಯಕ್ತಿ ಕಾಲ್ ಮಾಡಬೇಕು, ಮೀಟ್ ಆಗಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದರೆ, ಸೊ ಸ್ವಲ್ಪ ಸಮಯದಲ್ಲಿ ಮೀಟ್ ಆಗ್ತಾರೆ. ಕಾಲ್ ಮಾಡುವಂತಹ ಸಾಧ್ಯತೆಗಳು ತುಂಬ ಜಾಸ್ತಿ ಉಂಟು ಎನರ್ಜೀಸಲ್ಲಿ. ನೀವು ಸಿಟ್ಟಿನಿಂದ ಅವರ ನಂಬರ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಅಂತ ಹೇಳ್ತೇನೆ. ಎಲ್ಲ ಒಂದು ಕಡೆ ಕೆಲವೊಂದು ಸಲ ತಪ್ಪು ಆಗುವುದು, ತಪ್ಪು ಮಾಡುವುದು ಸಹಜ. ತಪ್ಪು ಮಾಡಿದ್ದನ್ನೇ ಪದೇ ಪದೇ ನಾವು ಹೇಳ್ತಾ ಇದ್ದರೆ ಸೊ ಯಾವುದೇ ಒಂದು ಸಂಬಂಧ ಈ ಭೂಮಿಯಲ್ಲಿ ಉಳಿಯಲ್ಲ. ಸೊ ತಪ್ಪು ಮಾಡಿರ್ತಾರ, ಕ್ಷಮೆ ಕೇಳ್ತಾರ, ನಿಜವಾಗಿಯೂ ಅವರು ಚೇಂಜ್ ಆಗ್ತಾರಾ, ಆಗಿರ್ತಾರ, ಸೊ ಅವರಿಗೊಂದು ಚಾನ್ಸ್ ಕೊಡುವ, ಆ ವ್ಯಕ್ತಿಗೆ ಬದಲಾಗಿದ್ದಾರ ಅಂದರೆ ನಾವು ಒಪ್ಕೊಳ್ಳುವ, ಇಲ್ಲ ಸೊ ಇವರು ನಾಟಕ ಮಾಡ್ತಾ ಇದ್ದಾರೆ, ಡ್ರಾಮಾ ಮಾಡ್ತಾ ಇದ್ದಾರೆ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ಸೊ ಅತಿ ಸುಲಭದಲ್ಲಿ ಯಾವುದನ್ನು ಕೂಡ ನೀವು ಒಪ್ಕೊಳ್ಬೇಡಿ. ಏನಕ್ಕಂದ್ರೆ ಇಲ್ಲಿ ಒಂದು ಥರ್ಡ್ ಪಾರ್ಟಿ ಎನರ್ಜೀಸ್ ಕೆಲವರ ಮಧ್ಯೆ ಉಂಟು, ಅದು ಸ್ವಲ್ಪ ಸ್ಟ್ರಾಂಗ್ ಆಗಿಂಟು. ಇವರು ಬಿಟ್ಟು ಬಂದ್ರೂ ಅಲ್ಲಿ ಕೆಲವರಿಗೆ ಇಲ್ಲಿ ಸಂಮೋಹನ ಆಗಿದೆ, ವಶೀಕರಣ ಆಗಿದೆ. ಸೊ ನಿಮ್ಗೆ ಗೊತ್ತುಂಟು, ಇಲ್ಲಿ ಮ್ಯಾರೇಜ್ ಆದವರ ಮಿಡ್ಲಲ್ಲಿ ಕೂಡ ಸಮಸ್ಯೆ ಆಗ್ತಾ ಉಂಟು. ಇಲ್ಲಿ ಕೆಲವರಿಗೆ ಗೊತ್ತುಂಟು ಏನಾಗ್ತಾ ಉಂಟಂತ. ಇಲ್ಲಿ ಒಂದು ಚೇಂಜಸ್ಸನ್ನು ಕಾಣ್ಬೋದು. ಸೊ ಹಾಗಾಗಿ ಸ್ವಲ್ಪ ವೇಟಿಂಗ್ ಎನರ್ಜಿ ಉಂಟು, ವೇಟ್ ಮಾಡಬೇಕಾಗುತ್ತೆ. ಅಂದರೆ ಇಲ್ಲಿ ಆ ವ್ಯಕ್ತಿಯ ಮನಸ್ಸು ಅಷ್ಟು ಕರೆಕ್ಟಾಗಿ ಇಲ್ಲ, ಕೆಲವೊಂದು ವಿಷಯಗಳ ಬಗ್ಗೆ ಆ ವ್ಯಕ್ತಿಗೆ ಕನ್ಫ್ಯೂಷನ್ ಉಂಟು, ಕರೆಕ್ಟಾಗಿ ಒಂದು ಪ್ಲ್ಯಾನ್ ಮಾಡ್ತಾ ಇಲ್ಲ, ಕರೆಕ್ಟಾಗಿ ಯಾವುದೇ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಆ ವ್ಯಕ್ತಿ ಸಮರ್ಥವಾಗಿಲ್ಲ ಆಯಿತು ಪ್ರೆಸೆಂಟ್ ಮೂಮೆಂಟಲ್ಲಿ. ಸೊ ಎಲ್ಲ ಒಂದು ಕಡೆ ಸ್ಟಕ್ ಎನರ್ಜಿ ಇರ್ಬೋದು, ಅಥವಾ ಅವರಿಗೆ ಮಾನಸಿಕವಾಗಿ ಅಥವಾ ಎಲ್ಲ ವರ್ಕ್ ಪ್ಲೇಸ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಕಿರಿಕಿರಿ ಆಗ್ತಾ ಉಂಟು. ಯಾವುದನ್ನು ಕೂಡ ಕರೆಕ್ಟಾಗಿ ನಿಭಾಯಿಸ್ಕೊಂಡು ಹೋಗಲಿಕ್ಕೆ ಆ ವ್ಯಕ್ತಿಗೆ ಆಗ್ತಾ ಇಲ್ಲ. ಅಂದರೆ ನೀವಿರುವಾಗ ಆ ವ್ಯಕ್ತಿಗೆ ಅಷ್ಟು ಗೊತ್ತಾಗಿಲ್ಲ. ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರೋಕ್ಕೆ ಸ್ವಲ್ಪ ಟೈಮ್ ತಗೊಳ್ಬೋದು. ಬಟ್ ಇಲ್ಲಿ ಒಂದು ಚೇಂಜಸ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಾಣ್ತೀರಾ. ಅಂದರೆ ಇಲ್ಲಿ ಅಷ್ಟು ಅವರಿಗೆ ಸ್ಪೆಸಿಫಿಕ್ ಆಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಕಡೆಯಲ್ಲಿ ತುಂಬ ಅವರಿಗೆ ಸ್ಟಕ್ ಎನರ್ಜಿ ಉಂಟು, ಬ್ಲಾಕೇಜಸ್ ಉಂಟು. ಸೊ ಅದೆಲ್ಲ ಸರಿ ಹೋಗಬೇಕಾಗುತ್ತೆ. ಇಲ್ಲಿ ನೀವು ನಿಮ್ಮನ್ನು ನೀವು ಪ್ರೀತಿಸಿ, ಸೆಲ್ಫ್ ಲವ್ ಮಾಡಿ, ನಿಮ್ಮ ಬಗ್ಗೆ ನೀವು ಕೇರ್ ಮಾಡಿ. ಅತಿಯಾಗಿ ನೀವು ಅವರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದರೆ ಇದು ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಹಾಗಾಗಿ ಧೈರ್ಯವಾಗಿರಿ, ಪ್ರತಿಯೊಂದು ಸಮಯ ಸಂದರ್ಭದಲ್ಲೂ ತಾಳ್ಮೆಯಿಂದಿರಿ, ನಿಮ್ಮನ್ನು ನೀವು ಪ್ರೀತಿಸಿ. ಏನೇ ಒಂದು ಸಮಸ್ಯೆ ನೋವಿದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಾಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ.